ಜನವರಿ 24, 2026. ಅಣ್ಣ, ಇವತ್ತು KNN ಮಂಡಿಯಲ್ಲಿ ಯಾವ್ಯಾವ ಟೊಮೊಟೊ ಏನೇನು ರೇಟ್ ಹೋಗಿದೆ ಅಂತ ತಿಳಿಸ್ಕೊಡಿ ಅಣ್ಣ.
ಏನು ನಾಟಿ ಟೊಮಾಟೊ ಥರ್ಡ್ ಕ್ವಾಲಿಟಿ ಬಂದು 100ರಿಂದ 120 ರೂಪಾಯಿ ಆಗಿದೆ. ಸೆಕೆಂಡ್ ಕ್ವಾಲಿಟಿ ಬಂದು 120 ರೂಪಾಯಿಂದ 200 ರೂಪಾಯಿ ಆಗಿದೆ. ಫೈನ್ ಕ್ವಾಲಿಟಿ ಬಂದು 200ರಿಂದ 300 ರೂಪಾಯಿ ಆಗಿದೆ. ಟಾಪ್ ಆನ್ ಟಾಪ್ 300 ರೂಪಾಯಿ ಆಗಿದೆ. ನಾಟಿ ಸೀಡ್ ಬಂದ್ಬಿಟ್ಟು 150 ರೂಪಾಯಿ ಥರ್ಡ್ ಕ್ವಾಲಿಟಿ ಆಗಿದೆ. 250ರಿಂದ 300 ರೂಪಾಯಿ ಸೆಕೆಂಡ್ ಕ್ವಾಲಿಟಿ ಆಗಿದೆ. 300ರಿಂದ 400, 450 ರೂಪಾಯಿ ಫೈನ್ ಕ್ವಾಲಿಟಿ ಆಗಿದೆ. ಅಂದರೆ ದಪ್ಪ ಶೈನಿಂಗ್ ಇರೋದು 450 ರೂಪಾಯಿ ಆಗಿದೆ. ಪೊಸಿಷನ್ ಸ್ವಲ್ಪ ಇದೇ ಥರ ಮುಂದುವರಿಯುತ್ತೆ, ಎಲ್ಲ ಲಕ್ಷಣಗಳು ಕಾಣಿಸ್ತಾ ಇದೆ. ಕಾರಣ ಏನಂದರೆ ಥಂಡಿ ಜಾಸ್ತಿ ಇರೋದ್ರಿಂದ ಸ್ವಲ್ಪ ಹೊರಗಡೆ ಟೊಮೆಟೊ ಕಡಿಮೆ ಇದೆ. ಹಂಗಾಗಿ ಸ್ವಲ್ಪ ಎಳೆಯುವಂಥ ಲಕ್ಷಣಗಳು ಕಾಣಿಸ್ತಾ ಇದೆ. ಬಿಸಿಲು ಬಂದ ಮೇಲೆ ಸ್ವಲ್ಪ ಸ್ಲೋ ಆಗುತ್ತೆ ಅಂತ ಅನಿಸ್ತಾ ಇದೆ. ನೋಡೋಣ ಏನಾಗುತ್ತೆ ಅನ್ನೋದು ಮುಂದೆ ಒಂದು 8 ದಿವಸದಲ್ಲಿ ಗೊತ್ತಾಗುತ್ತೆ. ರೂಪಾಯಿ 10 ರೂಪಾಯಿ, 215 ರೂಪಾಯಿ, 20 ರೂಪಾಯಿ, 220, 25 ರೂಪಾಯಿ, 230 ರೂಪಾಯಿ, 230, 35 ರೂಪಾಯಿ, 235, 235, 40 ರೂಪಾಯಿ, 245, 245, 45, 45 ರೂಪಾಯಿ, 30 ರೂಪಾಯಿ, 335 ರೂಪಾಯಿ, 340 ರೂಪಾಯಿ, 345, 350 ರೂಪಾಯಿ, 355, 360 ರೂಪಾಯಿ, 365, 365, 65 ರೂಪಾಯಿ, 370 ರೂಪಾಯಿ, 370, 70, 70 ರೂಪಾಯಿ, 260, 270, 280, 300 ರೂಪಾಯಿ, 305 ರೂಪಾಯಿ, 10 ರೂಪಾಯಿ, 315, 20 ರೂಪಾಯಿ, 325, 330 ರೂಪಾಯಿ, 335 ರೂಪಾಯಿ, 335, 295, 300 ರೂಪಾಯಿ, 300, 300, 300, 205, 210, 215, 230 ರೂಪಾಯಿ, 35 ರೂಪಾಯಿ, 40 ರೂಪಾಯಿ, 250, 55 ರೂಪಾಯಿ, 255, 55, 350 ರೂಪಾಯಿ, 355, 60 ರೂಪಾಯಿ, 370 ರೂಪಾಯಿ, 80 ರೂಪಾಯಿ, 380, 80, 80 ರೂಪಾಯಿ, 380, 385 ರೂಪಾಯಿ, 385, 385 ರೂಪಾಯಿ, 385, 85, 85 ರೂಪಾಯಿ, 210, 15 ರೂಪಾಯಿ, 215, 20 ರೂಪಾಯಿ, 225 ರೂಪಾಯಿ, 230 ರೂಪಾಯಿ, 35 ರೂಪಾಯಿ, 240, 245 ರೂಪಾಯಿ, 50 ರೂಪಾಯಿ, 255, 255 ರೂಪಾಯಿ.